ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಗಣಕಯಂತ್ರವು ಏನನ್ನು ಮಾಡುತ್ತಿದೆ ಎಂಬುದನ್ನು ವೀಕ್ಷಿಸಲು ಸಹಾಯ ಮಾಡುವ ಸಾಧನ ಯಾವುದು? ದರ್ಶಕ. ಎರಡನೇ ಪ್ರಶ್ನೆ, ಫ್ಲಾಪಿ ಡಿಸ್ಕ್ ಇದು ಒಂದು ಡ್ಯಾಶ್ನ ಉದಾಹರಣೆ, ದ್ವಿತೀಯ ಸ್ಮರಣ ಸಾಧನ. ಮೂರನೇ ಪ್ರಶ್ನೆ, ಹಾರ್ಡ್ ಡಿಸ್ಕ್ನಲ್ಲಿ RPM ಎಂದರೆ ರೆವಲ್ಯೂಷನ್ಸ್ ಪರ್ ಮಿನಿಟ್. ನಾಲ್ಕನೇ ಪ್ರಶ್ನೆ, ಕೀಲಿಮಣೆ ಇದು ಒಂದು ಡ್ಯಾಶ್ದ ಉದಾಹರಣೆ, ಸ್ವೀಕಾರ ಘಟಕ. ಐದನೇ ಪ್ರಶ್ನೆ, ಜಾಯ್ಸ್ಟಿಕ್ ಒಂದು ಡ್ಯಾಶ್ ಆಗಿದೆ, ಆಟದ ಸಾಧನ. ಆರನೇ ಪ್ರಶ್ನೆ, ಏಕವರ್ಣೀಯ ಮಾನಿಟರ್ ಎಂದರೆ ಕಪ್ಪು ಮತ್ತು ಬಿಳಿ ಬಣ್ಣದ ಮಾನಿಟರ್. ಏಳನೇ ಪ್ರಶ್ನೆ, MP3 ದಸ್ತಾವೇಜುಗಳು ಡ್ಯಾಶ್ ದಸ್ತಾವೇಜುಗಳು, ಧ್ವನಿ ರೂಪದ ದತ್ತಾಂಶ. ಎಂಟನೇ ಪ್ರಶ್ನೆ, ಗಣಕಯಂತ್ರವು ಅಂತರ್ಜಾಲ ಸಂಪರ್ಕ ಹೊಂದಲು ಸಹಾಯಕವಾಗುವ ಸಾಧನ ಯಾವುದು? ಉತ್ತರ ಮೋಡೆಮ್. ಒಂಬತ್ತನೇ ಪ್ರಶ್ನೆ, ರಾಮ್ ಸೆಮಿಕಂಡಕ್ಟರ್ ಚಿಪ್ನಲ್ಲಿ ಸಾಫ್ಟ್ವೇರ್ ಅಥವಾ ಪ್ರೋಗ್ರಾಂ ಅನ್ನು ಅಳವಡಿಸುವ ತಂತ್ರಕ್ಕೆ ಹೀಗೆನ್ನುತ್ತಾರೆ, ಪ್ರಾಮ್. 10ನೇ ಪ್ರಶ್ನೆ, ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತವಾದ ಏಕಮಾನ ಯಾವುದು? ಟೆರಾಬೈಟ್. 11ನೇ ಪ್ರಶ್ನೆ, ಕಾಂತೀಯ ಪಟ್ಟಿಯ ಒಂದು ದತ್ತಾಂಶ ಅಚ್ಚಿನೊಳಗೆ ಇರುವಂತಹ ಮುದ್ರಣ ದಾಖಲೆಗಳನ್ನು ಹೀಗೆ ಸೂಚಿಸುತ್ತಾರೆ, ಮುಖ್ಯ ದಾಖಲೆಯು ಖಂಡವನ್ನು ಒಳಗೊಂಡಿದೆ. 12ನೇ ಪ್ರಶ್ನೆ, ವಿವಿಧ ಮಾದರಿಯ ಅಕ್ಷರಗಳ ಬದಲಾವಣೆಗೆ ಡ್ಯಾಶ್ ಸ್ಟೈಲ್ ಅನ್ನು ಬದಲಿಸಬೇಕು, ಫಾಂಟ್. 13ನೇ ಪ್ರಶ್ನೆ, ಕಂಪ್ಯೂಟರ್ನ ಇನ್ಪುಟ್ ಸಾಧನವಾದ ಮೌಸ್ ಅನ್ನು ಅನ್ವೇಷಿಸಿದವರು ಡಗ್ಲಾಸ್ ಏಂಜಲ್ ಬಾರ್ಟ್. 14ನೇ ಪ್ರಶ್ನೆ, ತಟ್ಟೆಗಳಲ್ಲಿರುವ ಮಾಹಿತಿಯನ್ನು ಓದಿ ಗಣಕಯಂತ್ರಕ್ಕೆ ನೀಡುವ ಕಾರ್ಯವನ್ನು ಮಾಡುವ ಸಾಧನ ಯಾವುದು? Disk drive. 15ನೇ ಪ್ರಶ್ನೆ, ಕಂಪ್ಯೂಟರ್ನ ರ್ಯಾಮ್ ದೊಡ್ಡದಾಗಿದ್ದಷ್ಟು ಅದರ ಸಂಸ್ಕರಣಾ ವೇಗ ಅಧಿಕವಾಗಿರುತ್ತದೆ, ಏಕೆಂದರೆ ಅದಕ್ಕೆ ವಿಶಾಲ ದತ್ತಾಂಶ ಪತ್ರದ ಅಗತ್ಯವಿಲ್ಲ. 16ನೇ ಪ್ರಶ್ನೆ, ಪರ್ಸನಲ್ ಕಂಪ್ಯೂಟರ್ ಪ್ರಾಥಮಿಕ ಸ್ಮರಣೆಯಲ್ಲಿ ಡ್ಯಾಶ್ ರ್ಯಾಮ್ ಮತ್ತು ರಾಮ್ ಎರಡೂ ಇರುತ್ತದೆ. 17ನೇ ಪ್ರಶ್ನೆ, CPU ಅನ್ನು ವಿಸ್ತರಿಸಿ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. 18ನೇ ಪ್ರಶ್ನೆ, ಕಾಂತೀಯ ಪಟ್ಟಿಗೆ ಬಳಸುವ ಪ್ರಾಪ್ತಿ ವಿಧಾನ ನೇರ. 19ನೇ ಪ್ರಶ್ನೆ, ರ್ಯಾಮ್, CPU, Ram ಮತ್ತು ವಿಸ್ತರಣಾ ಪತ್ರಕಗಳನ್ನು ಹೊಂದಿರುವ ಘಟಕ ಯಾವುದು? ಮಾತೃ ಫಲಕ. 20ನೇ ಪ್ರಶ್ನೆ, ಗಣಕವು ಅರ್ಥ ಮಾಡಿಕೊಳ್ಳುವ ಮತ್ತು ಕಾರ್ಯನಿರ್ವಹಿಸುವ ಭಾಷೆ ಯಾವುದು? ಯಂತ್ರ ಭಾಷೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.